ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ಪಾಠಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ದಿನ ನಾವು 4ನೇ ತರಗತಿಯ ಗಣಿತ ವಿಷಯದ ಭಾಗ 1ರಲ್ಲಿರ್ತಕ್ಕಂತಹ ಗುಣಾಕಾರ 5ನೇ ಅಧ್ಯಾಯವಾಗಿರ್ತಕ್ಕಂಥ ಗುಣಾಕಾರ ಪಾಠವನ್ನು ಅಭ್ಯಾಸ ಮಾಡ್ತಾ ಇದ್ದೇವೆ. ಈ ಹಿಂದಿನ ವಿಡಿಯೋಗಳಲ್ಲಿ ನಾವು ಅಭ್ಯಾಸ 5.1, 5.2 ಬಿಡಿಸಿದ್ದೇವೆ ಪೂರ್ಣವಾಗಿ. ಇಂದು ನಾವು ಅಭ್ಯಾಸ 5.3 ಅಭ್ಯಾಸ ಮಾಡೋಣ. ನೋಡಿ, ಮೊದಲನೆಯ ಪ್ರಶ್ನೆ ಏನಪ್ಪ ಅಂದ್ರೆ ಮುಂದಿನವುಗಳನ್ನು ಗುಣಿಸು. ನೀವು ಈಗಾಗಲೇ ಗುಣಾಕಾರ ಲೆಕ್ಕಗಳನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕಲ್ತಿದ್ದೀರಾ. ನೋಡಿ, ಮೊದಲನೆಯದಾಗಿ 31 ಗುಂಡ್ಲೆ 4 ಯಾವ ರೀತಿ ಅದನ್ನು ಬಿಡಿಸ್ಬೇಕು ನೋಡಿ. ಯಾವ ರೀತಿ ಅಂದರೆ ನೋಡಿ ವಿದ್ಯಾರ್ಥಿಗಳೇ, 31 ಗುಂಡ್ಲೆ 4 ಅಂದರೆ 4 1 4, 4 3 12, 124. ಉತ್ತರ ಎಷ್ಟು ವಿದ್ಯಾರ್ಥಿಗಳೇ? 124. ಅದೇ ರೀತಿ 50 ಗುಂಡ್ಲೆ 3, ಅದರ ಉತ್ತರ ಎಷ್ಟು ಬರುತ್ತೆ? 50 ಗುಂಡ್ಲೆ 3. ನೋಡಿ, 3 ಯಾವುದೇ ಸಂಖ್ಯೆಯನ್ನು 0ಗೆ ಗುಣಿಸಿದರೆ 0ನೇ ಬರುತ್ತೆ ಅಂತ ಈ ಹಿಂದಿನ ಅಭ್ಯಾಸಗಳಲ್ಲಿ ಸಾಕಷ್ಟು ನೀವು ಲೆಕ್ಕಗಳನ್ನ ಮಾಡಿದ್ದೀರಾ. 3 0 3 ಪೂಜ್ಲೆ ಪೂಜೆ, 3 ಐದಲೆ 15, ಉತ್ತರ 150. 50 ಗುಂಡ್ಲೆ 3 ಎಷ್ಟು? 150. ಅದೇ ರೀತಿ ಮುಂದೆ 210 ಗುಂಡ್ಲೆ 40, ಇದ್ರ ಉತ್ತರ ಎಷ್ಟು ಅಂದರೆ 210 ಗುಂಡ್ಲೆ 40 ನೋಡಿ 8400. ಎಷ್ಟು? 8400. ಹೇಗೆ ಬಂತು ಅಂತ ಗೊತ್ತಲ್ವ ವಿದ್ಯಾರ್ಥಿಗಳೇ? ಒಂದೊಂದು ಸಂಖ್ಯೆಯಿಂದ ನಾವು ಗುಣಾಕಾರವನ್ನು ಮಾಡ್ಕೊತೀವಿ. ಮೊದಲನೇದಾಗಿ ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆಯಿಂದ ಮೊದಲು ಎಲ್ಲ ಸಂಖ್ಯೆಗಳನ್ನ ಗುಣಿಸ್ಕೋತೀವಿ. ನಂತರ ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆಗೆ ಒಂದು ಅಧಿಕ ಚಿಹ್ನೆಯನ್ನು ಇಟ್ಟು ಮುಂದಿನ ಸಂಖ್ಯೆಯಿಂದ ಈ ಎಲ್ಲ ಸಂಖ್ಯೆಗಳನ್ನ ಗುಣಿಸ್ಕೊಂಡಾಗ ಅವುಗಳನ್ನ ಮುಂದೆ ಬರೆಯುತ್ತೇವೆ. ನಂತರ ಅವುಗಳನ್ನ ಸಂಕಲನ ಮಾಡುತ್ತೇವೆ. ಬಂದ ಉತ್ತರವೇ ನಿಜವಾದ ಮೊತ್ತವಾಗಿರುತ್ತದೆ. 8400. ಎಷ್ಟು? 8400. 52 ಗುಂಡ್ಲೆ 22 ಎಷ್ಟು? 1144. 231 ಗುಂಡ್ಲೆ 31 ಅಂದರೆ 7161. 102 ಗುಂಡ್ಲೆ 43 ಅಂದರೆ 4386. ನೋಡಿ, ಇವುಗಳನ್ನ ನಾವು ಒಂದೊಂದಾಗಿ ಇಲ್ಲಿ ಬಿಡಿಸಿದ್ದೇವೆ. 52 ಗುಂಡ್ಲೆ 22 ಇದು ಕೂಡ ನಾವು ಎರಡು ಹಂತದಲ್ಲಿ ಅದನ್ನು ಗುಣಿಸುತ್ತೇವೆ. ಹೌದಾ? 2 2 4, 2 5 10, 2 2 4, 2 5 10. ಅವುಗಳನ್ನ ಕೂಡಿಸಿದಾಗ 1144 ಬರುತ್ತೆ. ನಂತರ ಐದನೆಯ ಲೆಕ್ಕ 231 ಗುಂಡ್ಲೆ 31 ಎಷ್ಟಿದೆ ಅಂದ್ರೆ ನೋಡಿ, ಒಂದರಿಂದ ಯಾವುದೇ ಸಂಖ್ಯೆಯನ್ನು ಗುಣಿಸಿದರೂ ಕೂಡ ಉತ್ತರ ಅಷ್ಟೇ ಇರುತ್ತೆ. 1 1 1, 1 3 3, 1 2 2. ಹೌದಾ? ಇನ್ನು ನಂತರ ಬಿಡಿ ಸ್ಥಾನದಲ್ಲಿ ಅಧಿಕ ಸಂಖ್ಯೆಯನ್ನು ಇಟ್ಟು 3ರಿಂದ ಮತ್ತೆ ಗುಣಿಸುತ್ತೇವೆ. ಅದೇ ಸಂಖ್ಯೆಯನ್ನು ಗುಣಿಸಿದಾಗ ನೋಡಿ, ಮೂರೊಂದಲೇ ಮೂರು, ಮೂರು ಮೂರಲೇ ಒಂಬತ್ತು, ಮೂರೆರಡಲೇ ಆರು. ಇವುಗಳನ್ನು ಸಂಕಲನ ಮಾಡ್ತೇವೆ. 1ಕ್ಕೆ 1, 3 3 6, 9 10 11, ಮತ್ತು 6ಕ್ಕೆ 1 ಕೂಡಿಸಿದ್ರೆ 7, 7161. ಹೌದಾ? 7161. ಇನ್ನು ಮುಂದಿನ ಕೊನೆಯ ಸಂಖ್ಯೆ 102ಕ್ಕೆ 43ರಿಂದ ಗುಣಾಕಾರ. ನೋಡಿ, ಮೂರೆರಡಲೇ ಆರು, ಮೂರು ಸೊನ್ನೆಯಿಂದ ಸೊನ್ನೆ, ಯಾವುದೇ ಸಂಖ್ಯೆಗೆ ಸೊನ್ನೆಯಿಂದ ಗುಣಿಸಿದರೆ ಸೊನ್ನೆ, ಮೂರೊಂದಲೇ ಮೂರು. ನಂತರ ಬಿಡಿ ಸ್ಥಾನದಲ್ಲಿ ಸಂಕಲನವನ್ನು ಇಟ್ಟು ಬಿಟ್ಟು ಆ ಸ್ಥಳವನ್ನು ಬಿಟ್ಟು ಮುಂದೆ ಗುಣಿಸುತ್ತೇವೆ. ನಾಲ್ಕು ಎರಡಲೇ ಎಂಟು, ನಾಲ್ಕರಿಂದ ಸೊನ್ನೆಗೆ ಗುಣಿಸಿದರೆ ಸೊನ್ನೆ, ನಾಲ್ಕು ಒಂದಲೇ ನಾಲ್ಕು. ನೋಡಿ, ಇವುಗಳನ್ನ ಕೂಡಿಸಿದಾಗ 4386, 4386 ಬರೆದಿದ್ದೇವೆ ವಿದ್ಯಾರ್ಥಿಗಳೇ. ನೋಡಿ, ಇಲ್ಲಿಯವರೆಗೆ ನಾವೇನು ಮಾಡಿದ್ದೀವಿ? ಅಭ್ಯಾಸ 5.3ರಲ್ಲಿರ್ತಕ್ಕಂಥ ಮೊದಲನೆಯ ಒಂದು ಅಭ್ಯಾಸವನ್ನು ನಾವು ಬಿಡಿಸಿದ್ದೇವೆ ಪೂರ್ತಿಯಾಗಿ. ಇನ್ನು ಎರಡನೆಯ ಒಂದು ಪ್ರಶ್ನೆ ಏನಪ್ಪ ಅಂದ್ರೆ, ಮುಂದಿನ ಸಮಸ್ಯೆಗಳನ್ನು ಬಿಡಿಸು. ಇಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳನ್ನ ಕೊಟ್ಟಿದ್ದಾರೆ, ಅವುಗಳನ್ನ ನಾವು ಇಲ್ಲಿ ಖಾಲಿ ಬಿಟ್ಟಿರ್ತಕ್ಕಂಥ ಸ್ಥಳದಲ್ಲಿನೇ ಬಿಡಿಸಬೇಕು. ಬಿಡಿಸೋಣ? ಎಲ್ಲರೂ ರೆಡಿನಾ ವಿದ್ಯಾರ್ಥಿಗಳೇ? ನೋಡಿ ನೋಡಿ ವಿದ್ಯಾರ್ಥಿಗಳೇ, ಸಮಸ್ಯೆ ಏನಪ್ಪ ಅಂದ್ರೆ 1 ಮೀಟರ್ ಬಟ್ಟೆಯ ಬೆಲೆ 32 ರೂಪಾಯಿ. 1 ಮೀಟರ್ ಬಟ್ಟೆ ತೊಗೊಂಡ್ರೆ 32 ರೂಪಾಯಿ. ಅದೇ ಬಟ್ಟೆಯನ್ನು 4 ಮೀಟರ್ ನಾವು ತೊಗೊಂಡ್ರೆ ಅದಕ್ಕೆ ನಾವು ಎಷ್ಟು ದುಡ್ಡು ಕೊಡಬೇಕು ಅಂತ ಪ್ರಶ್ನೆ ಇದೆ. ಹೌದಾ? 1 ಮೀಟರ್ ಬಟ್ಟೆಯ ಬೆಲೆ 32 ರೂಪಾಯಿ ಆದರೆ 4 ಮೀಟರ್ ಬಟ್ಟೆಯ ಬೆಲೆ ಎಷ್ಟಾಗುತ್ತದೆ? ಅದನ್ನು ನಾವು ಬರ್ಕೋಬೇಕು ಫಸ್ಟು. 1 ಮೀಟರ್ ಬಟ್ಟೆಯ ಬೆಲೆ ಎಷ್ಟು? 32. ಹೌದಾ? 1 ಮೀಟ್ರಿಗೆ 32 ರೂಪಾಯಿ. ಅದನ್ನು ಎಷ್ಟು ಮೀಟ್ರ್ ನಾವು ತೊಗೋಬೇಕಲ್ಲ, ಅದಕ್ಕೆ ಗುಣಾಕಾರ ಮಾಡಬೇಕು ಅಷ್ಟು ಸಂಖ್ಯೆಯನ್ನು ಇಟ್ಟು. ಅಂದಾಗ ನಮಗೆ 4 ಮೀಟರ್ ಬಟ್ಟೆಯ ಬೆಲೆ ಸಿಗ್ತದ. ಎಷ್ಟು? 4 ಮೀಟ್ರ್ ಬೇಕಾಗಿದೆ ನಮಗೆ. ನಾಲ್ಕು ಎರಡಲೇ ಎಂಟು, ನಾಲ್ಕು ಮೂರಲೆ 12, 128 ರೂಪಾಯಿಗಳು. ಎಷ್ಟು? 128 ರೂಪಾಯಿ. ಇಷ್ಟು ಹಣವನ್ನು ನಾವು ಆ ವ್ಯಕ್ತಿಗೆ ಕೊಡಬೇಕು. ಗೊತ್ತಾಯ್ತಾ? ಇನ್ನು ಎರಡನೆಯ ಸಮಸ್ಯೆ ಏನಪ್ಪ? 1 ಕಿಲೋಗ್ರಾಮ್ ಅಕ್ಕಿಯ ಬೆಲೆ 40 ರೂಪಾಯಿ. ಹೌದಾ? ಆದರೆ 5 ಕಿಲೋಗ್ರಾಮ್ ಅಕ್ಕಿಯ ಬೆಲೆ ಎಷ್ಟಾಗುತ್ತದೆ? ನೋಡಿ, 1 ಕಿಲೋಗ್ರಾಮ್ ಬರ್ಕೋಬೇಕು ಅದನ್ನು. ಹೀಗೆ ಬರೆದು ಮಾಡಿದಾಗ ಮಾತ್ರ ಸಮಸ್ಯೆಗೆ ಪೂರ್ಣಾಂಕಗಳು ಸಿಗ್ತವೆ. ಸಮಸ್ಯೆಯನ್ನು ನೀವು ಬಿಡಿಸಿದಾಗ ಅಕ್ಕಿಯ ಬೆಲೆ ಎಷ್ಟು? 40 ರೂಪಾಯಿ. ನಾನು ಆಗಲೇ ಬಟ್ಟೆಯ ಲೆಕ್ಕ ಮಾಡಿದ ರೀತಿಯಲ್ಲೇ ಮಾಡಬೇಕಿದನ್ನು. ಇನ್ನು ನಮಗೆ ಎಷ್ಟು ಬೇಕಾಗಿದೆ? 5 kg ಅಕ್ಕಿ ಬೇಕಾಗಿದೆ. ಅದನ್ನು ಏನು ಮಾಡಬೇಕೀಗ? ಇದಕ್ಕೆ ಗುಣಿಸಬೇಕು. 5 kg ಅಂದಾಗ ನಮಗೇನು ಸಿಗ್ತದೆ ವಿದ್ಯಾರ್ಥಿಗಳೇ? ಅದರಿಂದ 5 kg ಅಕ್ಕಿಯ ಬೆಲೆ ಈಕ್ವಲ್ ಟು 5 ಸೊನ್ನೆಯಿಂದ ಯಾವುದೇ ಸಂಖ್ಯೆಗೆ ಗುಣಿಸಿದ್ರೆ ಸೊನ್ನೆಗೆ ಸೊನ್ನೆನ ಬರ್ತದೆ. 5 5 4 20. ಎಷ್ಟಾಯಿತು ವಿದ್ಯಾರ್ಥಿಗಳ ಉತ್ತರ? 200 ರೂಪಾಯಿ. ಎಷ್ಟು? 200 ರೂಪಾಯಿ. ನೋಡಿ ವಿದ್ಯಾರ್ಥಿಗಳೇ, ಮುಂದಿನ ಪ್ರಶ್ನೆ ಅಂದರೆ ಮುಂದಿನ ಸಮಸ್ಯೆ ಏನಪ್ಪ ಅಂದ್ರೆ, ಒಂದು ಚಿತ್ರಮಂದಿರದಲ್ಲಿ 32 ಅಡ್ಡ ಸಾಲುಗಳಲ್ಲಿ ಆಸನಗಳನ್ನು ವ್ಯವಸ್ಥೆಗೊಳಿಸಿದೆ. ಪ್ರತಿ ಸಾಲಿನಲ್ಲಿ 42 ಆಸನಗಳಿವೆ. ಹೌದಾ? ನೋಡ್ರಿ, ಒಂದು ಚಿತ್ರಮಂದಿರ ಅಂದರೆ ಒಂದು ಟಾಕೀಸ್, ಹೌದಾ? ಅಲ್ಲಿ 32 ಅಡ್ಡ ಸಾಲುಗಳಿದಾವಂತ ಕುಂಡ್ರಲಿಕ್ಕೆ ಆಸನಗಳು. ಪ್ರತಿ ಸಾಲಿನೊಳಗೆ ಎಷ್ಟದಾವು? 42 ಆಸನಗಳದಾವು. ನೋಡ್ರಿ, ಒಟ್ಟು ಅಡ್ಡ ಸಾಲುಗಳು ಎಷ್ಟದಾವು? 32. ಅದ್ರಾಗ ಪ್ರತಿಯೊಂದು ಸಾಲಿನೊಳಗೆ ಎಷ್ಟು ಮಂದಿ ಕುಂದಿರಬಹುದು? 42 ಜನ. ಸಾಲುಗಳು 32, ಆದರೆ ಪ್ರತಿ ಸಾಲಿನಲ್ಲಿ ಎಷ್ಟು ಜನ ಕುಂಡಿರ್ತಾರೆ? 42. ಹಾಗಾದ್ರೆ ಒಟ್ಟು ಆ ಚಿತ್ರಮಂದಿರದಲ್ಲಿರ್ತಕ್ಕಂಥ ಆಸನಗಳು ಎಷ್ಟು ಅಂತ ಕೇಳಿದ್ದಾರೆ. ಅಡ್ಡ ಸಾಲುಗಳು ಎಷ್ಟು? 32. ಪ್ರತಿ ಸಾಲಿನಲ್ಲಿರ್ತಕ್ಕಂಥ ಆಸನಗಳು ಎಷ್ಟು? 42. ಹೌದಾ? ಅವುಗಳನ್ನ ಗುಣಾಕಾರ ಮಾಡಬೇಕು. ಒಟ್ಟು ಸಾಲುಗಳನ್ನು ಮ್ಯಾಲೆ ಬರಿಬೇಕು, ಆ ಪ್ರತಿ ಸಾಲಿನಲ್ಲಿರ್ತಕ್ಕಂಥ ಆಸನಗಳ ಸಂಖ್ಯೆಯನ್ನು ಕೆಳಗಡೆ ಬರಿಬೇಕು. ಬರೆದು ಗುಣಾಕಾರ ಮಾಡಿದಾಗ ಉತ್ತರ ಎಷ್ಟು ಬರುತ್ತೆ? 1344. ನೋಡಿ, ನಾವಿಲ್ಲಿ ಕೂಡ ಎರಡೆರಡು ಒಂದು ಸಂಖ್ಯೆಗಳಿಂದ ಗುಣಾಕಾರ ಮಾಡಿ ನಂತರ ಸಂಕಲನ ಮಾಡಿಕೊಂಡಿದ್ದೇವೆ. ಉತ್ತರ 1344 ಬಂದಿದೆ. ಇನ್ನು ಮುಂದಿನ ಸಮಸ್ಯೆ, ಸೋಮಣ್ಣನು ಪ್ರತಿದಿನ 122 ಇಟ್ಟಿಗೆಗಳನ್ನು ತನ್ನ ಕಾರ್ಖಾನೆಯಲ್ಲಿ ತಯಾರಿಸುತ್ತಾನೆ. ಅವನು 24 ದಿನದಲ್ಲಿ ಎಷ್ಟು ಇಟ್ಟಿಗೆಗಳನ್ನು ತಯಾರಿಸುತ್ತಾನೆ? ನೋಡಿರಿ, ಸೋಮಣ್ಣ ಅನ್ನುವಂಥ ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ ಎಷ್ಟು? 122 ಇಟ್ಟಿಗೆಗಳನ್ನು ತನ್ನ ಕಾರ್ಖಾನೆಯೊಳಗೆ ತಯಾರಿಸ್ತಾನೆ. ಎಷ್ಟು ಇಟ್ಟಿಗೆಗಳು ಒಂದು ದಿವಸಕ್ಕೆ? 122. ಹಾಗಾದರೆ ಅವನು 20 ದಿವಸಗಳಲ್ಲಿ ಅಂದರೆ ದಿನಗಳಲ್ಲಿ ಎಷ್ಟು ಇಟ್ಟಿಗೆಗಳನ್ನ ತಯಾರಿಸ್ತಾನ 24 ದಿವಸಗಳಲ್ಲಿ ಅನ್ನೋದನ್ನು ನೋಡಿ. ಇಲ್ಲಿಯೂ ಕೂಡ ನಾವು ಎರಡು ಸಂಖ್ಯೆಯಿಂದ ಗುಣಾಕಾರ ಮಾಡ್ತೀವಿ. ಮೊದಲಿಗೆ 4, ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆ 4, 4 2 8, 4 2 8, 4 1 4. ಬಿಡಿ ಸ್ಥಾನವನ್ನು ಖಾಲಿ ಬಿಟ್ಟು ಮತ್ತೆ ಎರಡರಿಂದ ನಾವೇನು ಮಾಡ್ತೀವಿ? ಗುಣಿಸ್ತೀವಿ. ಎರಡರಿಂದ ಗುಣಿಸಿದಾಗ ನೋಡಿರಿ, 2 2 4, 2 2 4, 2 1 2. ಹೌದಾ? ಇಲ್ಲಿ ಒಂದು ಸ್ಥಾನವನ್ನು ಬಿಟ್ಟು ನಾವು ಮುಂದೆ ತಗೊಳ್ಳೋದ್ರಿಂದ ಸಂಖ್ಯೆ ಮುಂದೆ ಹೋಗುತ್ತೆ, ಕೂಡಿಸ್ಬೇಕು. ನಂತರ ಸಂಕಲನ ಮಾಡ್ತೀವಿ. 8ಕ್ಕೆ 8, 8 4 12, 4 4 8 1 9, 2ಕ್ಕೆ 2, 2928. ಹೌದಾ? 24 ದಿನಗಳಲ್ಲಿ. ಆದ್ದರಿಂದ 24 ದಿನದಲ್ಲಿ ಸೋಮಣ್ಣನು ತಯಾರಿಸಿದಂತಹ ಇಟ್ಟಿಗೆಗಳು 2928. ಅರ್ಥ ಆಯ್ತಾ ವಿದ್ಯಾರ್ಥಿಗಳೇ? ಇಲ್ಲಿಯವರೆಗೆ ನಾವು ಅಭ್ಯಾಸ ಸಾರಿ, ಅಭ್ಯಾಸ 5.3ನ್ನು ಪೂರ್ತಿಯಾಗಿ ನಾವು ಪೂರ್ತಿಗೊಳಿಸಿದೆವು. ಎಲ್ಲರಿಗೂ ಧನ್ಯವಾದಗಳು. ಈ ಸಮಸ್ಯೆಗಳೆಲ್ಲವೂ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ರೀತಿಯ ಸಾಕಷ್ಟು ಸಮಸ್ಯೆಗಳನ್ನು ನೀವು ಕೂಡ ಬಿಡಿಸ್ರಿ ಅಂತ ಹೇಳ್ತಾ ಎಲ್ಲರಿಗೂ ತುಂಬ ಧನ್ಯವಾದಗಳು. ಯಾರಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಯಾಕಂದರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ದಿನಾಲೂ ಸಿಗ್ತಾ ಇರ್ತದೆ. ಎಲ್ಲರಿಗೂ ತುಂಬ ಧನ್ಯವಾದಗಳು.